ಪ್ರಚಲಿತ ಸುದ್ದಿಗಳು. ಜಗಜ್ಯೋತಿ Basavanna ಅವರನ್ನು karnataka ದ ಸಾಂಸ್ಕೃತಿಕ ನಾಯಕರನ್ನಾಗಿ ಘೋಷಿಸಿದ ಹಿನ್ನೆಲೆಯಲ್ಲಿ ಸರ್ಕಾರ Vishwa Guru Basavanna ಸಾಂಸ್ಕೃತಿಕ ನಾಯಕ ಎಂಬ ಮಾದರಿ ಭಾವಚಿತ್ರ ಸರ್ಕಾರಿ ಕಚೇರಿಗಳಲ್ಲಿ ಅಳವಡಿಸಲು ಮುಂದಾಗಿದೆ. ಅಮೃತ ಕಾಲ ಮಿಷನ್ ಇದು ಭಾರತ ಸರ್ಕಾರವು 2023ರಲ್ಲಿ ಬಿಡುಗಡೆ ಮಾಡಿದ ದೀರ್ಘಾವಧಿಯ ಅಭಿವೃದ್ಧಿ ಮಾರ್ಗಸೂಚಿಯಾಗಿದೆ. 2047ರ ವೇಳೆಗೆ, ಅಂದರೆ ಭಾರತದ 100ನೇ ಸ್ವಾತಂತ್ರ್ಯ ಸಿಕ್ಕ ವರ್ಷದಲ್ಲಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿ ಪರಿವರ್ತಿಸುವ ಗುರಿಯನ್ನು ಹೊಂದಿದೆ. ಯುಎನ್ ಏಜೆನ್ಸಿಗಳ ಇತ್ತೀಚಿನ ವರದಿಯ ಪ್ರಕಾರ Mangolia ದಲ್ಲಿ ನಡೆಯುತ್ತಿರುವ ಬಿಳಿ ಮತ್ತು ಕಬ್ಬಿನ Dzud ನಿರ್ಣಾಯಕ ಮಟ್ಟವನ್ನು ತಲುಪಿದೆ. ಇಲ್ಲಿ Dzud ಎಂದರೆ Mangolia ಕ್ಕೆ ಇರುವ ವಿಶಿಷ್ಟ ತೀವ್ರ ಚಳಿಗಾಲವಾಗಿದೆ. Dubai AirTaxi ಸೇವೆಯ ಯುನೈಟೆಡ್ ಅರಬ್ ಎಮಿರೇಟ್ಸ್ನ Dubai ನಗರದಲ್ಲಿ ಮಾಡಲಾದ ಯೋಜಿತ ವೈಮಾನಿಕ ಸಾರಿಗೆ ಜಾಲವಾಗಿದೆ. ಇದನ್ನು 2026ರಿಂದ ಕಾರ್ಯಾಚರಣೆಗೊಳಿಸಲು ಯೋಜಿಸಲಾಗಿದೆ. ಇದನ್ನು ಪ್ರಾರಂಭಿಸಿದರೆ ಇದೇ ವಿಶ್ವದ ಮೊದಲ ನಗರವ್ಯಾಪಿ AirTaxi ವ್ಯವಸ್ಥೆಯಾಗಿದೆ. ಫೆಬ್ರವರಿಯಲ್ಲಿ 2024ರಲ್ಲಿ ಸರ್ಕಾರವು ಸ್ವಾತಿ ಎಂಬ ನವೀನ ಪೋರ್ಟಲ್ ಪ್ರಾರಂಭಿಸಿದೆ. ಇದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಭಾರತೀಯ ಮಹಿಳೆಯರ ಸಾಧನೆಗಳನ್ನು ಎತ್ತಿ ತೋರಿಸುವ ಡಾಟಾಬೇಸ್ ಹೊಂದಿರುತ್ತದೆ.
ನಮ್ಮ ಮಾಹಿತಿ ನಿಮ್ಮ ಯಶಸ್ಸು. ಕಲಿಕೆಯ ಹಾದಿಯಲ್ಲಿ ಕಲಿಯ ಜೊತೆಯಲ್ಲಿ.